Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಅಜ್ಜಿ ಮತ್ತು ಅಪೇಕ್ಷಾ ಕೂಡ ಬಂದು ಕೂತ್ಕೊಂಡಿರ್ತಾರೆ. ಇದನ್ನ ನೋಡಿಬಿಟ್ಟು ಇವಳು ಏನಾದರೂ ಪ್ಲಾನ್ ಮಾಡಿ ಹೊಡಿತಿದ್ದಾರೆ. ಮುಂಚೆನೇ ಇವಳನ್ನು ಬೋ ಬೋಲ್ಡ್ ಮಾಡಬೇಕು ಅಂತ ಅಂದ್ಕೊಂಡು ಪ್ಲಾನ್ ಮಾಡಿಕೊಂಡು ಅಪೇಕ್ಷೆ, ನಾನು ನಿನ್ನೆ ಒಂದು ಮಾಲಿಗೆ ಕಣೆ, ಅಲ್ಲಿ ಒಂದು ಡ್ರೆಸ್ ನೋಡಿದೆ, ಕಲರ್ ಡ್ರೆಸ್, ಆ ಪಿಂಕ್ ಕಲರ್ ಡ್ರೆಸ್ ನಿನ್ನ ಫೇವ್ರೆಟ್ ಅಂತ ಹೇಳಿ ನನಗೆ ಅನಿಸೋದಕ್ಕೆ ಶುರುವಾಯಿತು. ನಿಜ ಅಲ್ವಾ, ಆ ಪಿಂಕ್ ಕಲರ್ ಡ್ರೆಸ್ ನಿನಗೆ ತುಂಬಾ ಫೇವ್ರೆಟ್ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬಾ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಆ ಡ್ರೆಸ್ನ ನೀನು ಹಾಕ್ಕೊಂಡ್ರೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಅದು. ನೀನು ಆ ಡ್ರೆಸ್ ಎರಡು ಎಷ್ಟು ಸೂಪರಾಗಿ ಒಳ್ಳೆ ಬೇಬಿ ಡಾಲ್ ಥರ ಕಾಣಿಸ್ತೀಯ ಗೊತ್ತಾ ಅಂತ ಹೇಳಿಬಿಟ್ಟು ಚೆನ್ನಾಗಿ ಹಚ್ಚಿಸ್ತು ಅಂತ ಹೇಳಿಬಿಟ್ಟು ಆ ಅಪೇಕ್ಷನ್ಗೆ ಮರಳು ಮಾಡ್ತಾ ಇರ್ತಾನೆ ಅಂತ ಹೇಳಿ ನೋಡ್ತಾ ಇರ್ತಾನೆ. ಅದೇ ರೀತಿ ಅಪೇಕ್ಷನು ಕೂಡ ಮರಳಾಗ್ತಾ ಇರ್ತಾಳೆ. ಹೌದೇನು, ಏನು ಹೇಳ್ತಾ ಇದ್ದೀಯಾ ನೀನು, ಬೇಬಿ ಡಾಲ್ ಅಂತ ಹೇಳ್ದ ಹೇಳ್ತಾ ಇದ್ದೀಯಾ? ನಾನು ಸ್ಕೂಲ್ ಡ್ರೆಸ್ಸಲ್ಲಿ ಎಲ್ಲರೂ ಕೂಡ ನನ್ನ ಸೀನಿಯರ್ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಎಲ್ಲರೂ ಕೂಡ ನನ್ನ ಬೇಬಿ ಡಾಲ್ ಥರನೇ ಇದೆಯಾ ಅಂತ, ಬೇಬಿ ಡಾಲ್ ಥರನೇ ಇದೆಯಾ ಅಂತ ಹೇಳಿ ಎಲ್ಲರೂ ಕೂಡ ನನಗೆ ಹೇಳ್ತಾ ಇದ್ದರು ಗೊತ್ತಾ. ನನಗೆ ಅವತ್ತಿನ ದಿನದ ಮತ್ತೆ ನೆನಪು ಮಾಡಿದೆ ಕಣೋ ಅಜಿತ, ಅದು ಎಷ್ಟು ಒಳ್ಳೆ ಶಾಪಿಂಗ್ ಹೋದ ಹೋಗಿದ್ದೆ, ನನಗೆ ಶಾಪಿಂಗ್ ಮಾಡ್ದ ಮಾಡಿದ ದಿನಗಳೇ ಕಳೆದೋಯ್ತು, ನನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಸರಿ, ಅದಕ್ಕೇನಂತೆ ಹೋಗೋಣ ಬಿಡು, ವೀಕೆಂಡಲ್ಲಿ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮಿಸ್ ಮಾಡಬಾರ್ದು ಅಂದಾಗ, ಇಲ್ಲಪ್ಪ ವೀಕೆಂಡಲ್ಲಿ ಡೇಸ್ ವೀಕೆಂಡ್ ಡೇಸಲ್ಲಿ ಹೋಗೋಣ, ದಿನನೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಮೈಂಡ್ ವಾಶ್ನ ಮಾಡೇ ಬಿಡ್ತಾನೆ. ಈ ಅಪೇಕ್ಷೆನೂ ಕೂಡ ಹೌದಾ, ಹೌದು, ನಾನು ಎಷ್ಟು ಬೇಗ ಎಷ್ಟು ಒಳ್ಳೆಯವನಾಗ್ಬಿಟ್ಟೆ ಕಣೋ ನೀನು, ಇಷ್ಟೊಂದು ಒಳ್ಳೆಯವನಾಗ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ತುಂಬಾ ಒಳ್ಳೆಯವನಾಗಿದ್ಯಾ ಕೂಡ ಅಜಿತ ನೀನು ಅಂತ ಹೇಳಿಬಿಟ್ಟು ಹೇಳ್ಕೊಂಡು, ಸರಿ ಅಜ್ಜಿ ಹತ್ರ ಮಾತಾಡಬೇಕು ತಾನೇ, ಬಾ ಅಜ್ಜಿ ಹತ್ರ ಮಾತಾಡ್ಬಾ ನನ್ನ ಮುದ್ದು ಅಜ್ಜಿತ ನೀನು ಅಂತ ಹೇಳಿ ಇಲ್ಲಿ ಮುದ್ದಾಡಿ ಈ ಕಡೆ ಅಜ್ಜಿ ಹತ್ರ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾಳೆ. ಈ ಅಪೇಕ್ಷೆ ಹಬ್ಬ ನನ್ನ ಕೆಲಸ ಆಯಿತು ಅಂತ ಹೇಳಿ ಒಂದು ಸಲ್ ಒಂದು ಸ್ವಲ್ಪ ಖುಷಿ ಪಡ್ತಾ ಇರ್ತಾನೆ. ಮತ್ತು ಸಂಗೀತನೂ ಕೂಡ ಇದನ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮರಳು ಮಾಡಿಬಿಟ್ರಪ್ಪ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾನೆ. ಏ ಅಜ್ಜಿ, ನಿನಗೋಸ್ಕರ ನಾನು ನನ್ನ ಕೈಯಾರೆ ಅಡುಗೆ ಮಾಡಿದ್ದೀನಿ, ನಿನಗೆ ಇಷ್ಟ ಆಗಿರೋ ತಿಂಡಿಗಳನ್ನೆಲ್ಲ ಮಾಡಿದ್ದೀನಿ ಅಜ್ಜಿ, ಬನ್ನಿ ಅಜ್ಜಿ, ಇವಾಗ ನೀವು ಫಸ್ಟ್ ಅದನ್ನು ಬಂದು ಟೇಸ್ಟ್ ಮಾಡಬೇಕು, ಬನ್ನಿ ಮುದ್ದು ಅಜ್ಜಿ ಅಂತ ಹೇಳಿ ಮುದ್ದು ಮಾಡಿಕೊಂಡು ಅಜ್ಜಿನ ಕರಿತಾ ಇರ್ತಾರೆ. ಆಗ ಈ ಕಡೆ ಅಜ್ಜಿ ಇದ್ದವರು ಕೋಪದಲ್ಲೇ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಅಜ್ಜಿ ಕೂಡ ಕೈ ಹಿಡ್ಕೊಂಡು ನಿಧಾನವಾಗಿ ಅಜ್ಜಿ ಹೆಜ್ಜೆ ಇಟ್ಕೊಂಡು ಬಂದು ಕರ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಅಪೇಕ್ಷಾ ಕೂಡ ಹಿಂದೆಯಿಂದ ಹೋಗ್ಕೊ ಬಂದು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಕೂತ್ಕೊಂಡು ಬಂದು ಡೈನಿಂಗ್ ಟೇಬಲ್ನಲ್ಲಿ ಕೂತ್ಕೊಂಡಿರ್ತಾರೆ. ಬಡಿಸೋದಕ್ಕೆ ಅಂತ ಕೂಡ ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಸಂಗೀತ ಇದ್ದವರು ಇನ್ವೆಸ್ಟ್ ಮಾಡೋದಕ್ಕೆ ಒಪ್ಕೊಂಡ್ರಾ ಇನ್ವೆಸ್ಟರ್ಸ್ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದಕ್ಕೆ ಎರಡೇ ದಿನ ಟೈಮ್ ಇದೆ, ಎರಡು ದಿನದಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿ ಶ್ರವಣ್ ಕೂಡ ಹೇಳ್ತಾನೆ. ಹಾಗೆ ಅಜ್ಜಿ ಬಂದರು ಅಜ್ಜಿ ಬಂದರು ಅಂತ ಹೇಳ್ಕೊಂಡು ಅಜಿತ್ನ ತು ಅಜಿತ್ ತುಂಬಾ ಖುಷಿಯಾಗ್ಬಿಟ್ಟು ಅಜ್ಜಿನ ಕರ್ಕೊಂಡು ಬಂದು ಕೂರಿಸ್ತಾ ಕೂರಿಸ್ತಾ ಇರ್ತಾರೆ. ಅಜ್ಜಿ, ಇವತ್ತು ನಿನ್ನ ಫೇವ್ರೆಟ್ ಐಟಮ್ಸ್ ಅಜ್ಜಿ ನಾನೇ ನನ್ನ ಕೈಯಾರೆ ಮಾಡಿದ್ದೀನಿ. ಫಸ್ಟ್ ನಿನಗೆ ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬ ಇಷ್ಟ ಅಲ್ವಾ, ಇಷ್ಟ ತಾನೇ? ಅಯ್ಯೋ, ನಿನ್ನ ಮಾವಿನಕಾಯಿ ಚಿತ್ರಾನ್ನ ಇದೆಯಲ್ಲ, ತಿನ್ನೋಕ್ಕೂ ಮುಂಚೆ ಮುಖ ಹೀಗೆ ಇಟ್ಕೊಂಡ್ರೆ ಹೇಗೆ ನೀನು ಅಂತ ಹೇಳಿಬಿಟ್ಟು ಅಜ್ಜಿಗೆ ಫೇ ವೆರೈಟಿ ವೆರೈಟಿ ಅಡುಗೆಗಳನ್ನೆಲ್ಲ ಮಾಡಿಬಿಟ್ಟು ಬಡಿಸ್ತಾ ಇರ್ತಾನೆ. ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಮಾವಿನಕಾಯಿ ಚಿತ್ರಾನ್ನ ಅಂತ ಹೇಳಿ ಮಾವಿನಕಾಯಿ ಚಿತ್ರಾನ್ನ ಕೂಡ ಬಡಿಸ್ತಾ ಇರ್ತಾರೆ. ನನ್ನ ಮುದ್ದಿನ ಮೊಮ್ಮಗ ಇವತ್ತು ನನಗೋಸ್ಕರ ಅಡುಗೆ ಮಾಡಿದಾನ, ಹಾಂ ಮಾಡಿದಾನೆ ಅಂತ ಹೇಳಿ ಇಲ್ಲಿ ಅಜ್ಜಿ ಕೂಡ ಖುಷಿ ಪಡ್ತಾ ಇರ್ತಾರೆ. ನಾನೇ ಕೈ ತುತ್ತನ್ನು ತಿನ್ನಿಸ್ತೀನಿ ಅಜ್ಜಿಗೆ ಅಂತ ಹೇಳಿ ತಿನ್ನಿಸೋದಕ್ಕೆ ಹೋದಾಗ, ರೀ ಏನು ಮಾಡ್ತಾ ಇದ್ದೀರಾ ನೀವು, ನೋಡಿ ಫಸ್ಟ್ ಚಿತ್ರಾನ್ನ ತಿನ್ನಿಸೋದಲ್ಲ, ಸ್ವೀಟ್ನ ತಿನ್ನಿಸ್ಬೇಕು ಅಜ್ಜಿಗೆ, ಸ್ವೀಟ್ ಅಂದರೆ ತುಂಬಾ ಇಷ್ಟ ತಾನೇ, ಅದು ಫಸ್ಟ್ ನೀವು ಸ್ವೀಟ್ನ ತಿನ್ನಿಸ್ಬೇಕು, ಅದು ನಮ್ಮ ಸಂಪ್ರದಾಯ ಕೂಡ ಅಂತ ಹೇಳಿ ಭೂವಿ ಭೂಮಿ ಹೇಳ್ತಾ ಹೇಳ್ಕೊಡ್ತಾಳೆ. ಹೌದು ಚಿನ್ನ, ನೀನು ಯಾವಾಗಲೂ ನನ್ನ ಪಕ್ಕದಲ್ಲೇ ಇರಬೇಕು, ನನ್ನ ಪಕ್ಕದಲ್ಲೇ ಇದ್ದರೆ ಈ ರೀತಿ ಎಲ್ಲ ಒಳ್ಳೆ ಒಳ್ಳೆ ಐಡಿಯಾಗಳನ್ನೇ ಕೊಡ್ತಾ ಇರ್ತೀಯ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಹಾಗೆ ಜಾಮೂನನ್ನು ಕೂಡ ತಿನ್ನಿಸ್ತಾ ಇರ್ತಾನೆ. ಎಲ್ಲರೂ ಕೂಡ ಅಜ್ಜಿನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ ಮೊಮ್ಮಗ ಅನ್ನೋದನ್ನು ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಪ ಕೆಲವರು ಮಾತ್ರ ಜನ ಕ ಕೆಲವು ಜನ ಇರ್ತಾರೆ, ಎಷ್ಟೊಂದೆಲ್ಲ ಜನ ಹುರ್ಕೊಳ್ತಾ ಇರ್ತಾರೆ. ಹುರ್ಕೊಂಡಾಗೆ ಬೀಳ್ತಾ ಇರ್ತಾರೆ. ರೀ ಜಾಮೂನ್ ತಿನ್ ತಿಂದೆ ತಿನ್ನಂದ್ರಿ ಅಜ್ಜಿಗೆ ಈ ಕಡೆ ಒಬ್ಬಟ್ಟು ಕೂಡ ಇಷ್ಟ, ಅಜ್ಜಿಗೆ ಒಬ್ಬಟ್ಟು ಕೂಡ ಮಾಡಿದ್ದೀವಿ ತಾನೇ, ಒಬ್ಬಟ್ಟು ಕೂಡ ತಿನ್ನಿಸ್ಬೇಕು ತಿನ್ನಬೇಕಪ್ಪ ನೀವು ಅಂತ ಹೇಳಿ ಹೇಳ್ದಾಗಲೇ, ಹೌದು ನೀನು ಯಾವುದನ್ನು ಯಾವಾಗ ತಿನ್ನಿಸ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀಯ, ನೀನು ನನ್ನ ಪಕ್ಕದಲ್ಲೇ ಇರು ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾನೆ. ಅದೇ ರೀತಿ ಈ ಕಡೆ ಅಜ್ಜಿಗೆ ಇಷ್ಟ ಆಗೋ ರೀತಿ ಒಬ್ಬಟ್ಟನ್ನು ಕೂಡ ತಿನ್ನಿಸ್ತಾ ಇರ್ತಾನೆ. ವಾ ಒಬ್ಬಟ್ಟು ಅಂತ ಹೇಳಿ ನೆಕ್ಸ್ಟ್ ಲೆವೆಲ್, ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅಜ್ಜಿ ಹೊಗಳೋದಕ್ಕೆ ಶುರು ಮಾಡ್ತಾರೆ. ಆಗ ನಂತರನೇ ಅಡುಗೆ ಮಾಡಿದ್ಯಾ ಕಣೋ, ನನ್ನ ಟೇಸ್ಟ್ ಇದೆ ಎಲ್ಲ ಅಡುಗೆಯಲ್ಲೂ ಕೂಡ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರಬೇಕಾದ್ರೆ, ಅಜ್ಜಿ ಅಡುಗೆ ಎಲ್ಲ ನಿಮ್ಮ ನಿಮ್ಮೂರನ್ನು ಮೀರಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ನೀವು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ ಹೇಳಿ ಅಜ್ಜಿ ಮೊಮ್ಮಗ ಇಬ್ಬರೂ ಕೂಡ ಈ ರೀತಿ ಮಾತಾಡ್ಕೊಳ್ತಾ ಇರ್ತಾರೆ. ರೀ ಬ ಬರೀ ಸ್ವೀಟ್ ತಿನ್ನಿಸ್ತಾ ಇದ್ದೀರಲ್ಲ, ಈ ಕಡೆ ಚಿತ್ರಾನ್ನ ನಾ ನಾ ಚಿತ್ರಾನ್ನನೂ ಬೇರೆ ಐಟಮ್ ಇದೆ, ನೆ ಟೇಸ್ಟ್ ಮಾಡೋದಕ್ಕೆ ಕೊಡಿ, ಬರೀ ಸ್ವೀಟನ್ನ ಕೊಡ್ತಾ ಇದ್ದೀರಾ, ತಿನ್ನಿಸ್ಬಾರ್ದು ಅಜ್ಜಿಗೆ, ಈ ಕಡೆ ಶುಗರ್ ಜಾಸ್ತಿ ಇದೆ ಅಂತ ಹೇಳಿ ಭುವಿ ಮತ್ತೆ ಹೇಳ್ತಾಳೆ. ಹೀಗೆ ಅಜ್ಜಿಗೆ ಇನ್ನಷ್ಟು ಏನು ಕಷ್ಟ ಅನ್ನೋದನ್ನು ಎಲ್ಲರೂ ಕೂಡ ಈ ಕಡೆ ಅಜ್ಜಿ ಅಜ್ಜಿ ತಿನ್ನಿಸ್ತಾ ಇದ್ದರೆ ಬಾಯಿಂದ ಹೇಳಿ ಹೇಳಿ ತಿನ್ನಿಸ್ತಾ ಇರೋದನ್ನು ಈ ಭೂಮಿ ನೋಡ್ತಾನೆ ಇರ್ತಾಳೆ. ಅಪೇಕ್ಷೆ ಇದನ್ನೆಲ್ಲ ನೋಡಿ ಹುರ್ಕೊಳ್ತಾ ಇರ್ತಾಳೆ. ಇದನ್ನು ಚೇಂಜ್ ಮಾಡೋಣ ಅಂತ ಹೇಳಿ ಅಜ್ಜಿ ಅಂತ ಹೇಳಿಬಿಟ್ಟು ಅಪೇಕ್ಷಾ ಆ್ಯಂಡ್ ಬರ್ತಾಳೆ. ಅಪೇಕ್ಷೆ, ನೀನಲ್ಲಿ ಚಿತ್ರಾನ್ನ ಹಾಕಿಸ್ಕೊಂಡು ತಿನ್ನು, ಹಾಗೆ ಹೋಗ್ಬಿಟ್ಟು ತಿಂತಾ ಇದೆಯಲ್ಲ, ತುಪ್ಪ ಹಾಕು ಸತ್ಯಣ್ಣ ಕೂತ್ಕೊಂಡಿದ್ದೀರಲ್ಲ ಅಂತ ಹೇಳಿಬಿಟ್ಟು ಅಜ್ಜಿನೂ ಭುವಿ ಖುಷಿಯಿಂದ ನೋಡಿಬಿಟ್ಟು ಅಜ್ಜಿನೂ ಕೂಡ ಅವರ ಖುಷಿಗೆ ಮಿಂಗಲಾಗಿ ತುಂಬಾ ಖುಷಿಯಾಗಿ ಎಲ್ಲ ಮರೆತು ಭುವಿ ಜೊತೆ ನನ್ನ ಮೊಮ್ಮ ನನ್ನ ಮಗಳ ಜೊತೆ ಎಲ್ಲ ಅನ್ನೋ ಒಂದು ಭಾವನೆ ಅಜ್ಜಿಗೆ ಬರೋ ರೀತಿ ಮಾಡ್ತಾರೆ. ಆಗ ಅವರು ಆ ರೀತಿ ಎಲ್ಲರೂ ಖುಷಿ ಖುಷಿಯಾಗಿ ಊಟನ ಮಾಡ್ತಾ ಇರ್ತಾರೆ. ಎಲ್ಲ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ತಿಂತಾ ಇರ್ತಾರೆ. ಅದ ಊಟ ಎಲ್ಲ ಆದಮೇಲೆ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ದೇವ್ಯಾನಿ ಮತ್ತು ಈ ಅಶ್ವಿನಿ ಇಬ್ಬರು ಸೇರಿಕೊಂಡು ಪ್ಲಾನ್ ಮಾಡ್ತಾ ಇರ್ತಾರೆ. ಅಲ್ಲ, ಅಲ್ಲಿಗೆ ಯಾಕೆ ಶ್ರವಣ್ನ ಕರ್ಕೊಂಡು ಹೋದೆ, ಅವನು ಬಿಟ್ಟು ಬಿಟ್ಟು ಹೋಗಬೇಕು ತಾನೆ, ನೀನು ಅವನ ಪೊಲೀಸ್ ಬುದ್ಧಿ ಬುದ್ಧಿನ ಹೇಳ್ಬಿಡ್ತಾನೆ, ಎಲ್ಲರೂ ಕೂಡ ಅನುಮಾನದಿಂದಲೇ ನೋಡ್ತಾನೆ ಅಂತ ಹೇಳಿ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಅಯ್ಯೋ ಮೇಡಮ್, ಅವರನ್ನು ಅವಾ ಅವಾಯ್ಸ್ ಮಾಡೋ ಅವಾಯ್ಡ್ ಮಾಡೋದ್ರಿಂದ ಪತ್ತೆ ಇನ್ನೂ ಬಿಟ್ಟು ಹೋಗೋದು ಬಿಟ್ಟು ಹೋಗೋದಿಲ್ಲ, ಇದು ಕೂಡ ಜಾಸ್ತಿ ಆಗುತ್ತೆ ಇನ್ನು ಅಂತ ಬಂದು ಹಾಳು ಮಾಡಿಬಿಡ್ತಾನೆ. ಇನ್ನು ಇನ್ಸ್ಪೆಕ್ಟರ್ ಇನ್ನು ರಾಣಾ ಅವರದ್ದು ಎಲ್ಲ ಬ್ಯಾಕ್ ಬ್ಯಾಕ್ಗ್ರೌಂಡಿಗೆ ಕೂಡ ನಾನು ಚೆಕ್ ಮಾಡಿದ್ದೀನಿ ಹೇಳಿ ಹೇಳ್ತಾ ಇದ್ದಾನೆ. ಮಾಡ್ತಾನೆ ಏನೋ ಅಂತ ಹೇಳಿ ತುಂಬಾ ಕೆ ತಲೆ ಕೆಡಿಸ್ಕೋಬೇಕಾದ್ರೆ ಮಾಡಿ ಇನ್ಫಾರ್ಮ್ ಮಾಡು, ಯಾವುದೇ ಕಾರಣಕ್ಕೂ ಈ ಶ್ರವಣ್ ಕೈಯಲ್ಲಿ ಯಾವುದನ್ನು ಸಿಗಾಕೋಬಾರ್ದು, ಅವರು ದೊಡ್ಡ ದಂಧೆ ನಡೆಸ್ತಾ ಇದ್ದಾರೆ, ಇನ್ನೊಂದು ಕಡೆ ಯಾವುದು ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು, ಅವನು ಎಲ್ಲೇ ಏನೇ ಚೆಕ್ ಮಾಡಿದ್ರೂ ಕೂಡ ಅವನು ಒಳ್ಳೆಯವನು ಅನ್ನೋದು ಮಾತ್ರ ಅವರಿಗೆ ಗೊತ್ತಾಗಬೇಕು, ಆ ರೀತಿ ಮಾಡು, ಯಾವುದೇ ಕಾರಣಕ್ಕೂ ನಾವು ಇದರಿಂದ ತಪ್ಪಿಸ್ಕೊಳ್ಬೇಕು ತಪ್ಪಿಸ್ಕೊಳ್ಬಾರ್ದು, ಈ ರಮಣನ ನಾವು ಗುಂಡಿಗೆ ಕೆಡವಲೇಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಇಬ್ಬರು ಕೂಡ ಪ್ಲಾನ್ ಮಾಡ್ತಾ ಇರ್ತಾರೆ. ಹೇಳಿ ಹೇಳ್ತಾನೆ ಇಲ್ಲಿ ಹಾಗೆ ರಣ ರಣಬಾಯಿ ಅಂತ ಅಂದ್ಕೊಂಡು ಹೇಳ್ತಾ ಇರ್ತಾರೆ, ಸಹಾಯ ಆಗಬೇಕಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಫೋನಲ್ಲಿ ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ ಸಂಗೀತ ಅವ್ರು ಬಂದು ನಿಂತ್ಕೊಳ್ತಾರೆ. ಸಂಗೀತ ನೋಡಿಬಿಟ್ಟು ಈ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಶಾಕಲ್ಲಿ ವಿಲವಿಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಅಲ್ಲಿಗೆ ಸಂಗೀತ ಎಂಟ್ರಿ ಕೊಡ್ತಾಳೆ. ಮನಸ್ವಿನಿ, ನೀನು ಈ ರೀತಿ ಬಾ ಬಾಯ್ ಅಂತ ಹೇಳಿ ಯಾರ ಹತ್ರನೂ ಮಾತಾಡ್ತಾ ಇದ್ದೆ, ನೀನು ಯಾವಾಗಲೂ ಕೂಡ ಈ ಒಂದು ವರ್ಡ್ನ ಯೂಸ್ ಮಾಡ್ತಾನೆ ಇರಲಿಲ್ವಲ್ಲ, ನಿನ್ನ ಬಾಯಲ್ಲಿ ನಾನು ಈ ರೀತಿ ಕೇಳೇ ಇರಲಿಲ್ವಲ್ಲ, ಯಾರ ಜೊತೆ ಈ ರೀತಿ ಮಾತಾಡ್ತಾ ಇದ್ದೆ ನೀನು ಅಂತ ಹೇಳಿ ಇವಾಗ ಅಂತ ಹೇಳಿಬಿಟ್ಟು ಪ್ರಶ್ನೆ ಮಾಡ್ತಾ ಇರಬೇಕಾದ್ರೆ ಏನಪ್ಪ ಹೇಳೋದು, ಯಾವ ರೀತಿ ಇವಾಗ ತಪ್ಪಿಸ್ಕೊಳ್ಳೋದು ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಅಶ್ವಿನಿ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಪಟ್ನಂಗೆ ಅಯ್ಯೋ ಅಂತ ಆ ಅದ ಅತ್ತೆ ನೋಡು ನೋಡಿ ನಾವಿವಾಗ ಅಮ್ಮ ನಮ್ಮ ಆಶ್ರ ಆಶ್ರಮದಲ್ಲಿ ಒಬ್ಬ ಪ್ರೀತಿಯ ಹುಡುಗ ಇದ್ದ, ಅವನ್ನ ಎಲ್ಲರೂ ಕೂಡ ಬೈ ಬಾಯ್ ಅಂತ ಹೇಳಿ ಮಾತಾಡಿಸ್ತಿದ್ರು. ಫೋನ್ ಮಾಡಿದ್ದ, ಅವನ ಜೊತೆ ಮಾತಾಡ್ತಾ ಇದ್ದೆ ಅಂತ ಹೇಳಿ ಅಶ್ವಿನಿ ಹೇಳ್ತಾ ಇರ್ತಾಳೆ. ಓ ಹೌದಾ, ಸರಿ ಅಂತ ಹೇಳಿ ಅಜ್ಜಿ ನಿನ್ನ ಜೊತೆ ಮಾತಾಡಬೇಕಂತೆ ಕರಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೊರಡು ಹೋಗ್ತಾ ಹೊರಟೋಗ್ತಾರೆ. ಇನ್ನೊಂದು ಕಡೆ ಪಟ ಪಟ ಅಂತ ಹೇಳಿ ಸೀಮಂತ ಹಾಸಿಗೆನ ಹಾಸ್ಕೊಂಡು ಹಾಸ್ಕೊಂಡಿರ್ತಾರೆ. ಹಾಗೆ ಅಜ್ಜಿನೂ ಕೂಡ ಖುಷಿ ಪ ಪಡಿಸೋದಕ್ಕೆ ಇವತ್ತು ನನಗೆ ತುಂಬಾ ಸಹಾಯ ಮಾಡಿದ್ದಕ್ಕೆ ಅಂತ ಹೇಳಿ ಅಜಿತ್ ಕೂಡ thanks ಅಂತ ಹೇಳಿ ಭೂಮಿಗೆ thanks ಹೇಳ್ತಾ ಇರ್ತಾನೆ, ಹೊಗಳ್ತಾ ಇರ್ತಾನೆ. ಆಗಿದೆಯಾ ಅಂತ ಹೇಳಿಬಿಟ್ಟು ಕ ಮಾಡ್ತಾನೆ ಅಜಿತ್. ಅಯ್ಯೋ ಸಾಹೇಬ್ರೆ, ಏನು ಮಾಡ್ತಿದ್ದೀರಾ ನೀವು, ಅಲ್ಲ ಎ ಸಿ ಯಾಕೆ ಆಫ್ ಮಾಡಿದ್ರಿ ಅಂತ ಹೇಳಿ ಕೇಳಿದಾಗ, ನೀನು ನಿನಗೆ ಕೋಲ್ಡ್ ಆಗಿದೆ ಅಲ್ವಾ, ಅದಕ್ಕೆ ಆಫ್ ಮಾಡಿದೆ ಅಂತ ಹೇಳಿ ಹೇಳ್ತಾನೆ ಹೇಳ್ತಾ ಇರ್ತಾನೆ. ಆಗ ಹೇಳಿಬಿಟ್ಟು ನೀವು ಎ ಸಿನ ಆಫ್ ಮಾಡಿದ್ರೆ ನಿಮಗೆ ಎ ಸಿ ಇಲ್ಲದೆ ನಿದ್ದೆನೇ ಬರಲ್ಲ ಅಲ್ವಾ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಭುವಿ ಕೇಳ್ತಾ ಹೇಳ್ತಾ ಇರ್ತಾಳೆ. ಅಯ್ಯೋ ಹಾಗಂತ ನೀನು ಇಷ್ಟೊಂದು ಚಳಿಯಾಗಿದ್ರೂ ಕೂಡ ಎ ಸಿಯಲ್ಲಿ ಇರೋದಕ್ಕೆ ಆಗುತ್ತಾ ಅಂತ ಹೇಳಿಬಿಟ್ಟು ಅಜಿತ್ ಈ ರೀತಿ ಇಬ್ರಿ ಇಬ್ರಿಗೊಬ್ಬರು ಮಾತಾಡ್ತಾ ಇರ್ತಾರೆ. ಕೆಳಗಡೆ ಮಲ್ಕೊಳ್ಳೋದು ಬೇಡ ಅಂತಂದಾಗ ಸಾಹೇಬ್ರೆ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು ಈ ಭುವಿ ಸೆರಗನ್ನ ರೆಡಿ ಮಾಡ್ಕೊಳ್ತಾ ಇರ್ತಾಳೆ. ಶಾಕ್ ಆಗೋ ರೀತಿ ಮಾಡ್ತಾ ಇರ್ತಾಳೆ. ಏನೇನೋ ಯೋಚನೆ ಮಾಡಬೇಡ ನೀನು, ಈ ರೀತಿ ಎಲ್ಲ ಯೋಚನೆ ಮಾಡಿ ಮಾಡಿ ಮಾಡಬೇಡ, ಮಲ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅಂತಂದಾಗ ಸಾಹೇಬ್ರೆ ನೀವು ಈ ರೀತಿ ಎಲ್ಲ ಮಾತಾಡಿದಾಗ ನನಗೆ ಅಪ್ಸರೆ ಅಪ್ಸರೆ ಅಂತ ಅದೇ ನೆನಪಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ನನಗೆ ಏನೇನೋ ಹೇಳಿ ನೀನು ನೆನ್ ಏನೇನೋ ದಾರಿ ತಪ್ಪಿಸ್ಬೇಡ, ಆ ಥರ ಎಲ್ಲ ಏನೂ ಅಲ್ಲ, ಈ ರೀತಿ ಯೋಚನೆ ಮಾಡಬೇಡ, ಎಷ್ಟು ನಾವಿಬ್ಬರು ಇದೇ ರೂಮಲ್ಲಿ ಇದ್ವಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ವಾ, ಅದಕ್ಕೆ ಸಾಹೇಬ್ರೆ ನಾನು ಹೇಳ್ತಾ ಇರೋದು, ಅದನ್ನು ನೆನಪಿಸ್ಕೊಂಡು ನಾನು ಅವಾಗವಾಗ ತುಂಬಾ ಜಾಗರೂಕ ಜಾಗರೂಕಳಾಗಿರ್ತೀನಿ, ಏನು ಮಾಡೋದು ಒಂದೊಂದು ಸಲ ಈ ರೀತಿ ಎಲ್ಲ ಮಾಡಿಬಿಡ್ತೀರಲ್ಲ ನೀವು ಅಂತ ಹೇಳಿ ಭುವಿ ಹೇಳ್ತಾ ಇರ್ತಾಳೆ. ನೋಡು ನೀ ನಿಂದು ಯಾಕೋ ಜಾಸ್ತಿ ಆಯಿತು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಇವಾಗ ನಿನ್ನ ಬೆಡ್ ಮೇಲೆ ಮಲ್ಕೊ, ನಾನು ಕೆಳಗಡೆ ಮಲ್ಕೋತೀನಿ ಅಂತ ಹೇಳಿ ಅಜಿತ್ ಹೇಳಿದಾಗ ಸಾಹೇಬ್ರೆ ನಿಮಗೆ ಕೆಳಗಡೆ ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ವಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ಅಭ್ಯಾಸ ಮಾಡ್ಕೊಳ್ತೀನಿ ನಾನು ಅಂತ ಹೇಳಿ ಅಜಿತ್ ಹೇಳಿದಾಗ ನನಗೆ ಮೇಲ್ಗಡೆ ಮಲ್ಕೊಂಡ್ರೆ ನಿದ್ದೆ ಬರಲ್ಲ ಸಾಹೇಬ್ರೆ ಅಂತ ಹೇಳಿ ಭುವಿ ಹೇಳ್ತಾ ಇರ್ತಾಳೆ. ಹಾಗೆ ಏನು ನಾನೇ ಅಭ್ಯಾಸ ಮಾಡ್ಕೊಳ್ತೀನಿ ಅಂತ ಅಂದಾಗ ನೀನು ನೀನು ಆಗ ನೀನು ಅಭ್ಯಾಸ ಮಾಡ್ಕೋಬೇಕು ಅಂತ ಹೇಳಿದಾಗ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಸರಿ ಸರಿ ಗುರಾಯಿಸ್ಬೇಡ, ಬೇಡ ಬಿಡು, ಗುರಾಯಿಸ್ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳಿ ಭೂಮಿ ಹೇಳ್ತಾ ಇರಬೇಕಾದ್ರೆ ಸರಿ ಮೇ ಮೇಲ್ಗಡೆನೆ ಮಲ್ಕೋ ಮಲ್ಕೊಳ್ಳಿ ತಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾನೆ. ಹಾಗೆ ಏನೋ ರೆಡಿ ಮಾಡ್ತೀನಿ ಅಂತ ಹೇಳಿ ತಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಹೋಗಲಿ ಅಂತಲೂ ಕೂಡ ಹೋಗಲಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಾನು ಮಲ್ಕೋತೀನಿ ಇಲ್ಲೇನೆ ಅಂತ ಹೇಳಿ ಈ ಭುವಿ ಹೇಳ್ತಾ ಇರ್ತಾಳೆ. ಈ ಭುವಿಗೆ ಏನಪ್ಪ ಹೇಗಪ್ಪ ಅಂತಂದರೆ ಅಜಿತ್ ಅಂದರೆ ಬೆಟ್ಟದಷ್ಟು ಪ್ರೀತಿ ಇರುತ್ತೆ. ಅದನ್ನು ತೋರಿಸ್ಕೊಳ್ಳೋದಕ್ಕೆ ಹೇಳೋದಕ್ಕೆ ಹಿಂದೇಟ ಹೊಡಿತಾ ಇರ್ತಾಳೆ. ಹಾಗೆ ಅಜಿತ್ ಸಾಹೇಬರು ಕೂಡ ತುಂಬಾ ಪ್ರೀತಿ ಇಟ್ಕೊಂಡಿರ್ತಾನೆ. ಆದರೆ ಅವನು ಕೂಡ ಹೇಳ್ತಾನೆ ಇರಲ್ಲ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಾಳೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.